ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಶೇಂಗಾ ಮತ್ತು ಬೆಲ್ಲನ ಸೇರಿಸ್ಬಿಟ್ಟು ಈ ಥರ ಉಂಡೆಗಳನ್ನಾಗಿ ಮಾಡಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಥರ ಉಂಡೆನ ನೀವು ಮಾಡಿಬಿಟ್ಟು ಹೇಗಿತ್ತು ಅಂತೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಿ ಈ ಥರ ಗ್ಲಾಸಲ್ಲಿ ಒಂದು ಲೋಟದಷ್ಟು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ನಾನಿವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಶೇಂಗಾ ಬೀಜನ ಹುರ್ಕೊಳ್ತೀನಿ. ಮಕ್ಕಳಿಗೆ ನಾವೇನಾದರೂ ಬೆಲ್ಲದ ಐಟಮನ್ನು ಮಾಡಿಕೊಡ್ಬೇಕು ಅಂತ ಹೇಳಿದರೆ ಈ ಥರ ಒಂದ್ಸರಿ ಮಾಡಿ ನೋಡಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಮಗೆ ಇದು ಶೇಂಗಾ ಉಂಡೆ ಅಂತ ಹೇಳಿ ಅನಿಸೋದಿಲ್ಲ, ಯಾಕೆಂದರೆ ನಾವು ಬೆಲ್ಲದ ಪಾಕ ತೆಗೆದು ಇದನ್ನು ಮಾಡೋದಿಲ್ಲ. ಹಂಗಾಗಿ ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಅತಿ ಬೇಗನೆ ಮಾಡ್ಬೋದು. ಕೆಲವೊಬ್ಬರಿಗೆ ಬೆಲ್ಲ ಪಾಕ ತೆಗೆದು ಉಂಡೆ ಕಟ್ಟೋದಕ್ಕೆ ಅದು ಸರಿ ಬರುತ್ತೋ ಇಲ್ಲೋ ಅಂತ ಹೇಳಿ ಇದನ್ನು ಮಾಡ್ತಾರೆ. ಅಂಥವ್ರು ಈ ಥರ ಉಂಡೆನ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಮಗೆ ಶೇಂಗಾ ಒಂದು ಸ್ವಲ್ಪ ಹುರಿದಿದೆ, ಆದರೆ ನಾವು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರ್ಕೋಬೇಕು. ನಾವು ಹೈ ಫ್ಲೇಮಲ್ಲಿಟ್ಟು ಶೇಂಗಾನ ಹುರಿಯೋದಕ್ಕೆ ಹೋದರೆ ಮೇಲ್ಗಡೆ ಅದು ಕಪ್ಪಾಗ್ಬಿಡುತ್ತೆ, ಒಳಗಡೆ ಅದು ಹಸಿ ಹಸಿ ಹಾಗೇ ಇರುತ್ತೆ. ಹಾಗಾಗಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಕೈಯಾಡಿಸ್ತಾ ಇರಿ. ನಾವು ಏನಾದರೂ ಈ ಥರ ಕೈಯಾಡಿಸೋದನ್ನು ಬಿಟ್ಟರೆ ಶೇಂಗಾ ಕೆಳಗಡೆ ಇರೋವು ಒತ್ತು ಬಿಡ್ತವೆ. ಆವಾಗ ಅದು ಉಂಡೆ ಕಟ್ಟಿದ್ದು ಸ್ವಲ್ಪ ಟೇಸ್ಟ್ ಬರೋದಿಲ್ಲ. ನಮಗೆ ಇದು ಭಾಳ ಹುರ್ಕೋಬೇಕು ಅಂತ ಏನಿಲ್ಲ, ನಮಗೆ ಮೇಲ್ಗಡೆ ಸಿಪ್ಪೆ ಬಿಟ್ಟು ಒಂದು ಹದವಾಗಿ ಹುರಿದ್ರೆ ಸಾಕು. ನೋಡಿ ಇಲ್ಲಿ ಇವಾಗ ನಮಗೆ ಇದು ಶೇಂಗಾ ಹುರಿದಿದೆ. ನಮಗೆ ಈ ಥರ ಶೇಂಗಾ ಹುರಿದ್ರೆ ಸಾಕು. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಹಾಗೆ ಇದು ಶೇಂಗಾನ ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ಇದು ಮೇಲ್ಗಡೆ ಸಿಪ್ಪೆ ಏನು ಇರುತ್ತಲ್ಲ ಇದನ್ನು ಎಲ್ಲ ಸಿಪ್ಪೆನ ತೆಕ್ಕೊಂಡ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ಸ್ಟೌವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ನಾನು ಶೇಂಗಾ ಬೀಜ ತಣ್ಣಗಾದ್ಮೇಲೆ ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಶೇಂಗಾ ಬೀಜ ಅಷ್ಟೇ ಫಸ್ಟಿಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ನಾನು ಬೆಲ್ಲ ಹಾಕ್ಕೊಳ್ತೀನಿ. ನಾನಿಲ್ಲಿ ಯಾವ ಲೋಟದಲ್ಲಿ ಶೇಂಗಾ ಬೀಜ ತೊಗೊಂಡಿದ್ನಲ್ಲ ಅದೇ ಲೋಟದಲ್ಲೇ ಮುಕ್ಕಾಲು ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಕ್ಕೊಂಡು ಇದನ್ನು ನಾನು ಮತ್ತೆ ಗ್ರೈಂಡ್ ಮಾಡ್ಕೊಳ್ತೀನಿ. ಯಾಕೆಂದರೆ ನಾನಿಲ್ಲಿ ಪಾಕ ಮಾಡಿ ಕಟ್ತಾ ಇಲ್ಲ, ಇದನ್ನು ಹಾಗೆ ಕಟ್ಟೋದ್ರಿಂದ ಬೆಲ್ಲನ ನಾನು ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಮಗೆ ಬೆಲ್ಲ ಮತ್ತು ಶೇಂಗಾ ಎರಡನ್ನೂ ಈ ಥರ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನಿದನ್ನು ಒಂದು ಪಾತ್ರೆಗೆ ತೆಕ್ಕೊಳ್ತೀನಿ.
ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲವಂಗ ಪುಡಿನ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಈ ಥರ ನಾದ್ಕೊಳ್ಳಿ. ಅಂದರೆ ಏಲಕ್ಕಿ ಪುಡಿ ಮತ್ತು ಬೆಲ್ಲ ಎಲ್ಲ ಶೇಂಗಾದಕ್ಕೆ ಚೆನ್ನಾಗಿ ಹತ್ಕೊಳ್ಳುತ್ತೆ. ಇದು ಶೇಂಗಾದಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದು ಉಂಡೆ ಕಟ್ಟೋದಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ನಾವು ಇದನ್ನು ಉಂಡೆ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ಮಾಡಿಟ್ಕೊಳ್ತೀನಿ. ಇದನ್ನು ನಾವು ಒಂದು ವಾರದವರೆಗೂ ಸಹ ಇಟ್ಕೊಂಡು ತಿನ್ಬೋದು. ಇದೇ ಥರ ನಾನು ಎಲ್ಲವನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ಇವಾಗ ನಮಗೆ ಇದು ಶೇಂಗಾ ಉಂಡೆ ರೆಡಿಯಾಗಿದೆ. ನಮಗೆ ಇಲ್ಲಿ ಪಾಕ ಮಾಡ್ಕೊಳ್ದೇನೂ ಸಹ ಈ ರೀತಿಯಾಗಿ ಉಂಡೆಗಳನ್ನು ಮಾಡ್ಕೋಬೋದು.